ರಾಮದುರ್ಗ ಪಟ್ಟಣದ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ತಾಲೂಕ ಕಚೇರಿಯಲ್ಲಿ ಡಾಕ್ಟರೇಟ್ ಪಡೆದ ಬಾಪೂಗೌಡ ಸಂಕನಗೌಡ್ರು ಇವರಿಗೆ ವೀರಶೈವ ಲಿಂಗಾಯತ ಸಂಘಟನೆ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಂಘಟನೆ ತಾಲೂಕ ಅಧ್ಯಕ್ಷ ರಾಜೇಶ್ ಬೀಳಗಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ವಿಶ್ವವಿದ್ಯಾಲಯ ಹೊಸ ದೆಹಲಿಯಲ್ಲಿ ಗೌರವ ಡಾಕ್ಟರೇಟ್ ಪಡೆದಿದ್ದು ಸಂತೋಷ ತಂದಿದೆ. ಖ್ಯಾತ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಬಾಪೂಗೌಡ ಸಂಕನಗೌಡ್ರ ಇವರು ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವುದು ಎಲ್ಲರಿಗೂ ತಿಳಿದ ವಿಷಯ. ಪುನೀತ್ ಫೌಂಡೇಶನ್ ವತಿಯಿಂದ ಹಾಗೂ ಮಹರ್ಷಿ ಪತಂಜಲಿ ಅವತಿಂದ ಹಲವಾರು ಯೋಗಾಸನ ಕಾರ್ಯಕ್ರಮ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಹೀಗೆ ಇನ್ನು ಹಲವಾರು ಸಮಾಜ ಸೇವೆಯನ್ನು ಮಾಡಿಕೊಂಡು ತಮ್ಮದೇ ಆದ ಒಂದು ವಿಶಿಷ್ಟ ರೀತಿಯಲ್ಲಿ ಸಮಾಜ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿರುವುದು ಸಂತೋಷ ತಂದಿದೆ ಎಂದು ಹೇಳಿದರು. ಬಸವರಾಜ್ ಕೋಣನ್ನವರ ಮಾತನಾಡಿದ ಅವರು, ಪತಂಜಲಿ ಶಿಬಿರದ ಅಧ್ಯಕ್ಷರು ಹಾಗೂ ವೀರಶೈವ ಲಿಂಗಾಯತ ಸಂಘಟನೆಯ ಉಪಾಧ್ಯಕ್ಷರಾಗಿರುವ ಬಾಪೂಗೌಡ ಸಂಕನಗೌಡ್ರ ಇವರಿಗೆ ಇವರ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ವಿಶ್ವವಿದ್ಯಾಲಯ ಹೊಸ ದೆಹಲಿಯಲ್ಲಿ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿರುತ್ತಾರೆ. ಇವರ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಡಾಕ್ಟರೇಟ್ ಪದವಿ ನೀಡಿರುವುದು ನಮಗೆಲ್ಲ ಸಂತೋಷದ ವಿಷಯವಾಗಿದೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಶ್ರೀ ಗಂಗಾಧರಯ್ಯ ಹಿರೇಮಠ್, ರಾಜ್ಯ ಕಾರ್ಯದರ್ಶಿ ಮಹೇಶ ದೊಡ್ಡಮನಿ, ಯಮನಪ್ಪ ಬಾರ್ಕಿ, ಪ್ರಶಾಂತ್ ಅಂಗಡಿ ಉಪಸ್ಥಿತರಿದ್ದರು.
ಕೂಡ ನಮ್ಮ ವೀರಶೈವ ಲಿಂಗಾಯತ ಸಂಘಟನೆಯ ಒಂದು ಉಪಾಧ್ಯಕ್ಷರಾಗಿ ಹಲವಾರು ಧಾರ್ಮಿಕ ಸಂಘಟನೆಯಲ್ಲೂ ಕೂಡ ಅವರು ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ನೀಡಿದ್ದು ನಮ್ಮೆಲ್ಲರಿಗೂ ಒಂದು ಆ, ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನ ಈ ಮುಖಾಂತರ ಹೇಳ್ತಾ, ಅವರಿಗೆ ಡಾಕ್ಟರೇಟ್ ಸಿಕ್ಕಿದ್ದು ನಮಗೆ ಅತ್ಯಂತ ಖುಷಿಯಾಗೈತಿ. ಅದಕ್ಕೆ ಇವತ್ತು ಅವರಿಗೆ ನಾವೆಲ್ಲರೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯಿಂದ ಅವರಿಗೆ ಒಂದು ಕಿರು ಸನ್ಮಾನ ಮಾಡ್ಬೇಕಂತ ತಿಳ್ಕೊಂಡ್ ತಿಳ್ಕೊಂಡಿವಿ. ಅದಕ್ಕೆ ಅವರು ಆಗಮಿಸ್ಯಾರ. ಅವರಿಗೆ ಆ, ಅಭಿನಂದನೆಗಳನ್ನ ಮತ್ತೊಮ್ಮೆ ಸಲ್ಲಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಅವ್ರನ್ನ ಗೌರವಿಸ್ಬೇಕಂತಂದು ವಿನಂತಿ.
ಶುಭ ಸಾಯಂಕಾಲದ ನಮಸ್ಕಾರ ಅರ್ಪಿಸುತ್ತಾ, ಇಲ್ಲಿ ಯಾರು ಹೊರಗಿನವ್ರು ಯಾರಿಲ್ಲ, ನಮ್ಮ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಅಧ್ಯಕ್ಷರಂತ ರಾಜೇಶಣ್ಣ ಬೀಳಗಿ ಅವರೇ, ವಕ್ತಾರರಾದಂಥ ಕೋನಣ್ಣ ಸರ್ ಅವರೇ, ಆಮೇಲೆ ನಮ್ಮ ಮಹೇಶ್ ಅವರೇ, ಅದೇ ರೀತಿ ನಮ್ಮ ಸ್ವಾಮಿಗಳೇ, ಆಮೇಲೆ ಅಂಗಡಿ ಅವರೇ, ಎಲ್ಲರಿಗೆ ನಮಸ್ಕರಿಸುತ್ತಾ, ಈಗ ಏನು ನಮಗೆ ಅಲ್ಲಿ ಬಾಂಬೆದಾಗ ಎಂಟನೇ ತಾರೀಕು ಒಂದು ಫಂಕ್ಷನ್ ಇತ್ತು. ಅದನ್ನು ಸ್ವಲ್ಪ ದೊಡ್ಡ ಪ್ರಮಾಣದಾಗ ಮೈಸೂರು ಇಂಟರ್ನ್ಯಾಷನಲ್ ಅಂತ ಹೇಳಿ ಒಂದು ಇದ್ರದ್ದು ಭವನದಾಗ ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಲ್ಲಿ ಆ ಕಾರ್ಯಕ್ರಮಕ್ಕೆ ಕೆಲವೇ ಜನ, ಒಂದು ಇಪ್ಪತ್ತೆಂಟು ಜನನ ಆಯ್ಕೆ ಮಾಡಿದ್ರು ಬೇರೆ ಬೇರೆ ಕ್ಷೇತ್ರದಾಗ ಆಯ್ಕೆ ಮಾಡಿ ನನ್ನ ಸಹಿತ ಗುರುತಿಸ್ಯಾರ. ಬಟ್ ನಂದು ಅಲ್ಲಿ ಏನು ಭಾಳ ಕಡಿಮೆ ಅನಿಸ್ಬಿಡ್ತು ನನಗೆ. ನಾನು ಏನು ಸಾಧನೆ ಮಾಡಿದ್ದು ಅದು ಅಲ್ಲಿ ನೋಡಿದ್ರೆ ಭಾಳ ಕಡಿಮೆ ಅನಿಸ್ತು. ಯಾಕಂದ್ರೆ ಒಬ್ಬರು ಎಮ್ ಡಿ ಡಾಕ್ಟರ್ ಅವರು ಫಿಸಿಷಿಯನ್ ಅವರು, ಫಿಸಿಷಿಯನ್ನು ಗುಲ್ಬರ್ಗದವರು, ಗುಲ್ಬರ್ಗ ಯೂನಿವರ್ಸಿಟಿಯವರು ಅಲ್ಲಿ ಅಲ್ಲಿಯವ್ರು ಬಂದಿದ್ರು ಚಾನ್ಸಲರ್. ಅವ್ರು ಅವ್ರು ಏನು ಸಾಧನೆ ಮಾಡಿದ್ರಪ್ಪ ಅಂದ್ರೆ ಎಂಬತ್ತೈದು ಜನ ವೃದ್ಧರನ್ನ ಗುರುತಿಸಿ ಒಂದು ವೃದ್ಧಾಶ್ರಮ ನಡೆಸ್ತಾರೆ. ಅದರಲ್ಲಿ ಒಂದು ರೂಪಾಯಿ ಯಾರ ಕಡೆನೂ ಇಸ್ಕೊಳ್ಳಾರ್ದನ ತಾವೇ ಸ್ವಂತ ದುಡ್ಡು ಹಾಕಿ ತಾವು ಮಾಡ್ತಾರೆ. ಅದ್ರದ್ದು ನಂದು ಅದು ಅವೆಲ್ಲ ನೋಡಕತ್ರ ಭಾಳ ನನಗೆ ಇಷ್ಟು ಹೆಮ್ಮೆ ಅನ್ನಿಸ್ತು. ನಂದು ಏನೋ ಅಲ್ಪ ಜೀರೋ ಅಂತ ಹಿಂಗೆ. ಆಮೇಲೆ ಇನ್ನೊಬ್ಬರು ಬೀದರ್ ಯೂನಿವರ್ಸಿಟಿಯವ್ರು ಬಂದಿದ್ರು, ವೈಸ್ ಚಾನ್ಸಲರ್ ರಾಮೋಜಿ ಅಂತೇಳಿ. ಅವರು ಸಹಿತ ಏನು ಹೇಳಿದ್ರಪ್ಪ ಅಂದ್ರೆ, ನೀವು ಈಗ ಏನು ನಿಮಗೆ ಈ ಸನ್ಮಾನ ಮಾಡ್ತೀವಿ, ಈಗ ನೀವು ಹಿಂದೆ ಮಾಡಿದ್ದು ಏನೂ ಅಲ್ಲ, ನೀವು ಇನ್ನು ಮ್ಯಾಗ ನೀವು ಸಮಾಜಕ್ಕೆ ಮಾಡಿ ತೋರಿಸ್ಬೇಕು ಇನ್ನೂ ಹೆಚ್ಚಿನ ಹೆಚ್ಚಿನ ಅಂತೇಳಿ. ಅದಕ್ಕೆ ಇದೇ ರೀತಿ ಬೇರೆ ಬೇರೆ ಸಾಧನೆ ಇದ್ದರು. ಇನ್ನೊಬ್ರು K M E K M E ಹಾಸ್ಪಿಟಲ್ದಾಗ ಒಬ್ರು ಡೀನ್ ಡಾಕ್ಟರ್, ಅವ್ರು ಸಹಿತ ಒಂದೇ ದಿವಸದಾಗ ಐದು ಸಾವಿರದ ಐದುನೂರ ಅರವತ್ನಾಲ್ಕು ಜನನ ಬ್ಲಡ್ ವಿಡ್ರಾ ಮಾಡಿದ್ರು ಒಂದೇ ದಿವಸದಾಗ. ಅಂದ್ರೆ ಅಷ್ಟು ಅಲ್ಲಿ ಹೋಲ್ ಹೋಲ್ ಪ್ಯಾಕೆಟ್ ಬ್ಲಡ್ ಅಲ್ಲಿ ನೆಸೆಸರಿ ಐತಿ. ಅದನ್ನ ಅವ್ರು ಏನ್ ಮಾಡಿದ್ರು, ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆ ಒಳಗೆ ಅಂದ್ರೆ ಐದು ಸಾವಿರದ ಐದುನೂರ ಅರವತ್ನಾಲ್ಕು ಜನದ್ದು ತಮ್ಮ ಟೀಮ್ ವತಿಯಿಂದ ಇದು ಮಾಡಿದ್ರು. ಅದು ಗಿನ್ನಿಸ್ ರೆಕಾರ್ಡ್ನು ಐತಿ. ಮತ್ತು ಇವೆಲ್ಲ ಮಾಡ್ಬೇಕಾದ್ರೆ ನನ್ನ ಸಾಧನೆ ಏನೂ ಅಲ್ಲ, ಅದಕ್ಕೆಲ್ಲ ನೀವು ನಿಮ್ಮಂತ ನೀವೇನು ಕೊಟ್ಟಂತ ನಮಗೆ ಸಹಾಯ ಸಹಕಾರ ಏನು ಕೊಟ್ಟಿರ್ತೀರಿ ಅದು ನಮ್ಗೆ ಇರಲಿ. ಇನ್ನೂ ನೀವು ನಿಮ್ಮ ವೀರಶೈವ ಲಿಂಗಾಯತ ವತಿಯಿಂದ ಆಯ್ತು, ನಾವು ರಾಜನ ಎಲ್ಲ ಕೊಟ್ಟಿರ್ತೀವಿ, ಬಸವರಾಜ್ ಅವ್ರು ಕೊಟ್ಟಿರ್ತಾರೆ, ಇವ್ರು ಕೂಡ ಮಹೇಶ ಕೊಟ್ಟಿರ್ತಾರೆ, ಎಲ್ಲ ಕೂಡಿಸಿ ಇನ್ನೂ ನಮಗೆ ಸ್ವಲ್ಪ ಹೆಚ್ಚು ಸಹಾಯ ಸಹಕಾರ ಕೊಡ್ರಿ ಅಂತ ಹೇಳಿ ನಿಮ್ಮ ವತಿಯಿಂದ ಕೇಳ್ಕೊತೀನಿ.
ನಮ್ಮ ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯಿಂದ ನಮ್ಮ ನಮ್ಮವರೇ ಆಗಿರುವಂತಹ ಖ್ಯಾತ ಉದ್ದಿಮೆದಾರರು ಹಾಗೂ ಸ್ಥಳೀಯ ಒಂದು ಮಹರ್ಷಿ ಪತಂಜಲಿ ಶಿಬಿರದ ಅಧ್ಯಕ್ಷರು ಹಾಗೂ ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಬಾಪುಗೌಡ ಲಿಂಗಗೌಡ ಸಂಕರವರಿಗೆ ಒಂದು International Human Development University New ದೆಹಲಿಯಿಂದ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರುವಂಥದ್ದು ನಮ್ಮೆಲ್ಲರಿಗೂ ಮತ್ತೆ ರೀತಿ ಬಹಳ ಸಂತೋಷದ ವಿಷಯ. ಅದಕ್ಕಾಗಿ ಇವತ್ತು ನಮ್ಮ ರಾಮದುರ್ಗ ತಾಲೂಕು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಮುಖಾಂತರ ನಮ್ಮವರೇ ಆಗಿರುವಂಥ ಡಾಕ್ಟರ್ ಬಾಪುಗೌಡ ಲಿಂಗಗೌಡ ಸಂಕಟವರಿಗೆ ನಮ್ಮ ಸಂಘಟನೆಯ ಅಧ್ಯಕ್ಷರ, ಉಪಾಧ್ಯಕ್ಷರ, ಕಾರ್ಯದರ್ಶಿ, ವಕ್ತಾರ ಮುಖಾಂತರ ಗೌರವ ಸನ್ಮಾನವನ್ನು ಮಾಡಲಾಗಿದೆ.